ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನ ಬಲಗೈ ಬಂಟ, ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರ ಸೇನಾನಿ, ಶಬ್ದವೇದಿ ತಂತ್ರಜ್ಞಾನದಲ್ಲಿ ನೈಪುಣ್ಯ ಹೊಂದಿದ ಬೆಳವಡಿ ವಡ್ಡರ ಯಲ್ಲಣ್ಣನ ದೇಶಪ್ರೇಮ ಯುವಕರಿಗೆ ಮಾದರಿ ಎಂದು ಕಟ್ಟಿ ಸಂಗೊಳ್ಳಿ ರಾಯಣ್ಣ ಪ್ರತಿಷ್ಠಾನ ಅಧ್ಯಕ್ಷ ಎಸ್ಎಸ್ ಸೋಂಪುರ ಹೇಳಿದರು. ಬುಧವಾರ ಸ್ಥಳೀಯ ಕಾಲಕಾಲೇಶ್ವರ ವೃತ್ತದಲ್ಲಿ ವಡ್ಡರ ಯಲ್ಲಣ್ಣನ ಜಯಂತ್ಯೋತ್ಸವ ಪ್ರಯುಕ್ತ ಪೂಜ್ಯರ ಭಾವಚಿತ್ರಕ್ಕೆ ಸಾಮೂಹಿಕ ಪುಷ್ಪ ನಮನ ಸಲ್ಲಿಸಿ ಸಮಾರಂಭದಲ್ಲಿ ಮಾತನಾಡಿದರು. ಸೈನಿಕರು ಒಗ್ಗೂಡಿಸಿ ರಾಯಣ್ಣನಿಗೆ ಬೆನ್ನೆಲುಬಾಗಿ ನಿಂತ ಮಹಾನ್ ನಿಷ್ಠಾವಂತ ಸೇವಕ ಬೆಳವಡಿ ಬೋವಿ ಜನಾಂಗದಲ್ಲಿ ಜನಿಸಿರುವ ವಡ್ಡರ ಯಲ್ಲಣ್ಣನಂತ ನಿಷ್ಠಾವಂತ ದೇಶಪ್ರೇಮಿಗೆ ಸರ್ಕಾರ ಗೌರವ ಸಲ್ಲಿಸಲು ಮುಂದಾಗಬೇಕು ಎಂದರು. ಬೋವಿ ಸಮಾಜದ ಹಿರಿಯ ಮಾರುತ್ಯಪ್ಪ ಕಲ್ವಡ್ಡರ್, ಬಸವರಾಜ್ ಬಂಕದ್, ಶರಣಪ್ಪ ರೇವಡಿ, ಯಲ್ಲಪ್ಪ ಬಂಕದ್, ಸುಭಾಷ್ ಮ್ಯಾಗೇರಿ, ರಾಜು ಸಾಂಗ್ಲಿಕರ್, ಮುದಿಯಪ್ಪ ಮುಧೋಳ್, ಸಣ್ಮುಖಪ್ಪ ನಿಡ್ಗುಂದಿ, ಶರಣಪ್ಪ ಚಳಗೇರಿ, ಅಶೋಕ ವದ್ದೇಗೋಳ, ಪರಶುರಾಮ್ ಸೋಂಪುರ, ಮುತ್ತಪ್ಪ ಲಕಲ್ಕಟ್ಟಿ, ಸಂಗೊಳ್ಳಿ ರಾಯಣ್ಣ ಪ್ರತಿಷ್ಠಾನ ಹಾಗೂ ಬೋವಿ ಸಮಾಜದ ಮುಖಂಡರು ಸೇರಿದಂತೆ ಇತರರು ಇದ್ದರು.
ಕ್ರಾಂತಿವೀರ ವಡ್ಡರ ಯಲ್ಲಣ್ಣನಿಗೆ, ಕ್ರಾಂತಿವೀರ ವಡ್ಡರ ಯಲ್ಲಣ್ಣನಿಗೆ, ಬೆಳವಡಿಯ ಹುಲಿ ವಡ್ಡರ ಯಲ್ಲಣ್ಣನಿಗೆ, ಕ್ರಾಂತಿ ಹುಲಿ ವಡ್ಡರ ಯಲ್ಲಣ್ಣನಿಗೆ.